ನಿಜವಾಗ್ಲೂ ಪೊಲೀಸ್ ಇಲಾಖೆಯಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಇರಬೇಕು ಮೇಡಮ್. ನಿನ್ನೆ ನಿಜವಾಗ್ಲೂ ನಮಗೂ ಬೇಸರ ಆಗ್ತಾ ಇತ್ತು. ಆ ಹೆಣ್ಮಕ್ಳುಗಳು ಪೊಲೀಸ್ ಠಾಣೆ ಮುಂದೆ ಸೌಜನ್ಯ ಕೇಸಲ್ಲೂ ಕೂಡ ನ್ಯಾಯ ಸಿಗ್ಲಿಲ್ಲ ನಮಗೆ, ನಮ್ಮ ಮಗಳು ಕೇಸಲ್ಲೂ ಕೂಡ ಹಿಂಗೆ ಆಗ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ಗೋಳಾಡ್ತಾ ಇದ್ರು. ಮತ್ತು ಆ ತಾಯಿನೂ ಕೂಡ ಪಾಪ ನೋಡಿ, ಕೊಪ್ಪಳ ಮೂಲದಿಂದ ಹುಬ್ಬಳ್ಳಿಗೆ ಬಂದಿರ್ತಾರೆ ಜೀವನ ನಡೆಸೋದಕ್ಕೆ ಅಂತೇಳಿ. 5 ವರ್ಷದ ಆ ಹೆಣ್ಣು ಮಗು ಮೇಲೆ ಏನು ಅತ್ಯಾಚಾರ ನಡೆದಿದೆ, ಈ ಬಿಹಾರಿ ಮೂಲದ ಹಿಂದಿವಾಲ ರಿತೇಶ್ ಕುಮಾರ್ ಅನ್ನೋನು 5 ವರ್ಷದ ಹೆಣ್ಣು ಮಗು ಮೇಲೆ ಅತ್ಯಾಚಾರ ನಡೆಸಿ ಮತ್ತೆ ಕೊಲೆ ಮಾಡುವಂಥ ಒಂದು ವಿಚಾರವಾಗಿ ನಿನ್ನೆ ಠಾಣಾ ಮುಂದೆ ಸಾಕಷ್ಟು ಜನ ಹೆಣ್ಮಕ್ಳುಗಳು ಗಲಾಟೆ ಮಾಡ್ತಾ ಇದ್ರು. ಸೌಜನ್ಯ ಪ್ರಕರಣಕ್ಕೂ ಕೂಡ 12-13 ವರ್ಷ ಆಯಿತು, ನಮಗೆ ನ್ಯಾಯ ಸಿಕ್ಕಿಲ್ಲ. ನಮ್ಮ ಮಗಳು ವಿಚಾರದಲ್ಲೂ ಕೂಡ ಹಂಗೆ ಆಗುತ್ತೆ ಅಂತೇಳಿ ಆ ತಾಯಿ ಮಾತಾಡ್ತಿದ್ದನ್ನು ಕೇಳಿದಾಗ ಎಲ್ಲೋ ಒಂದ್ ಕಡೆ ನಮಗೂ ಬೇಸರ ಆಗ್ತಾ ಇತ್ತು. ಏನಿಂತ ನನ್ನ ಮಕ್ಕಳೆಲ್ಲ ಹಿಂಗೆ ಮೆರೀತಾವ್ರಲ್ಲ, ಇವ್ರು ಹಿಂಗೆ ಬಿಟ್ಬಿಟ್ರೆ ಯಾರು ಏನು ಮಾಡ್ಕೊಂಡ್ಬಿಡ್ತಾರೆ. ಕರ್ನಾಟಕದಲ್ಲಿ ಕಾನೂನು ಅನ್ನೋದು ಹಣದ ಮುಖಾಂತರ, ಇನ್ಫ್ಲೂಯೆನ್ಸ್ ಮುಖಾಂತರ ಕೊಂಡ್ಕೊಬೋದು ಅನ್ನೋ ರೀತಿಯಲ್ಲಿ ಮೆರೀತಾರಲ್ಲ ಇಂಥ ಕಾಮುಕರುಗಳು ಅಂತೇಳಿ ನಿನ್ನೆ ಬೇಸರ ಆಗ್ತಾ ಇತ್ತು. ಆದರೆ ಬೆಳ್ಳಂ ಬೆಳಗ್ಗೆ ಸೋಷಿಯಲ್ ಮೀಡಿಯಾ ಮುಖಾಂತರ ಸುದ್ದಿ ಕೇಳಿದ್ಮೇಲೆ ನಿಜವಾಗ್ಲೂ ಖುಷಿ ಆಯಿತು. ಹಾಗಾಗಿ ಅನ್ನಪೂರ್ಣೇಶ್ವರಿ ಮೇಡಮ್ ಅವರು ನೇರವಾಗಿ ಆ ಪಾಪಿ ಎದೆಗೇನೆ ಗುಂಡಿಟ್ಟು ಫೈರ್ ಮಾಡಿದ್ದೀರಾ ಮೇಡಮ್, ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಿದ್ದೀರಾ. ನಮ್ಮ ಶಶಿಕುಮಾರ್ ಸಾಹೇಬರು ನಮ್ಮ ಭಾಗದಲ್ಲೇ DCP ಅವರಾಗಿದ್ದರು. ಅದಾದಮೇಲೆ ಮಂಗಳೂರಲ್ಲೂ ಕೂಡ ಕಮಿಷನರ್ ಆಗಿ ಸೇವೆ ಸಲ್ಲಿಸಿದ್ರು. ಈಗ ಹುಬ್ಳಿಯಲ್ಲೂ ಕೂಡ ಸೇವೆ ಸಲ್ಲಿಸ್ತಾ ಇದ್ದಾರೆ ಕಮಿಷನರ್ ಆಗಿ. ಅವರ ಹೇಳಿಕೆಯನ್ನು ಕೂಡ ನೋಡ್ದು. ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಿದ್ದೀರಾ ಮೇಡಮ್. ಯಾಕೆ ಅಂದರೆ ನೋಡಿ, ಎಲ್ಲಿಂದನೋ ಯಾವುದೋ ರಾಜ್ಯದಿಂದ ಬರ್ತಾರೆ. ನಮ್ಮ ಕರ್ನಾಟಕದಲ್ಲಿ ನಿಜವಾಗ್ಲೂ ಹೆಂಗಾಗ್ಬಿಟ್ಟಿದೆ ಪರಿಸ್ಥಿತಿಗಳು ಅಂದರೆ, ನಾವು ಹಲವು ಬಾರಿ ಕಮಿಷನರ್ ಅವ್ರಿಗೂ ಕೂಡ ಮನವಿಗಳನ್ನ ಕೊಟ್ಟಿದ್ದೀವಿ, ಪ್ರತಿಯೊಬ್ಬರದು ಕೂಡ ಪೊಲೀಸ್ ವೆರಿಫಿಕೇಶನ್ ಅನ್ನೋದನ್ನ ಮಾಡಿಸಿ. ಯಾಕೆ ಅಂದರೆ ಮೆಜೆಸ್ಟಿಕ್ ಭಾಗದಲ್ಲಿ ನೋಡಬೇಕು, ಬೆಳಗಾದ್ರೆ ಸಾಕು ಬೋಗಿಗಳ ಲೆಕ್ಕದಲ್ಲಿ ಈ ಹಿಂದಿವಾಲಗಳು ಅವರ ರಾಜ್ಯನ ತೊರೆದು ಈ ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಆ ಬರೋ ಅಂಥವ್ರು ಎಷ್ಟು ಜನ ಏನೇನು ಕ್ರಿಮಿನಲ್ ಆಕ್ಟಿವಿಟೀಸ್ಗಳು ಇಟ್ಕೊಂಡಿದಾರೋ ಅಥವಾ ಅವ್ರ ಊರಿಂದ ಗಡಿಪಾರಾಗಿರ್ತಾರೋ, ಏನೇನು ಅವರ ಹಿನ್ನೆಲೆಗಳಿರುತ್ತೋ ಗೊತ್ತಿರೋದಿಲ್ಲ. ಅಂಥವ್ರುಗಳಿಗೆ ಇವತ್ತು ನಮ್ಮ ಬೆಂಗಳೂರು ಬದುಕು ಕಟ್ಕೊಳ್ಳೋದಕ್ಕೆ ಒಂದೊಳ್ಳೆ ಅನುಕೂಲ ಮಾಡಿಕೊಟ್ಬಿಟ್ಟಿದೆ. ಮೊನ್ನೆ ಸಹ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ವಲಸಿಗರು ನಮ್ಮ ಕರ್ನಾಟಕದಲ್ಲಿ ಸೌಕರ್ಯಗಳನ್ನ ಪಡಿಬೇಕು ಅಂದರೆ ಮೇಯರ್ ಅವರ ಅಪ್ಪಣೆ ಪಡೆದಿರಬೇಕು ಅನ್ನೋ ರೀತಿಯಲ್ಲಿ. ಅದು ಬರೀ ಪೇಪರ್ಗೆ ಸ್ಟೇಟ್ಮೆಂಟ್ ಆಗಬಾರ್ದು, ಅಧಿಕಾರಿಗಳು ಕಾರ್ಯಾಚರಣೆ ಮಾಡಬೇಕು. ಯಾಕೆ ಅಂದರೆ ನೋಡಿ, ಆ CCTV footage ಇದ್ದಿದ್ದಕ್ಕೆ ಆ ಹೆಣ್ಮಗುಗೆ ಚಾಕ್ಲೇಟ್ ಕೊಡಿಸ್ತೀನಿ ಬಾ ಅಂತೇಳಿ 5 ವರ್ಷದ ಮಗುನ ಆ ತಾಯಿ ಕೆಲಸ ಮುಗಿಸ್ಕೊಂಬಂದು ಮಗು ಹೊರಗಡೆ ಆಟ ಆಡ್ಕೊಳ್ಳಿ ಅಂತೇಳಿ ಬಿಟ್ಟಿದೆ.
ಆಟ ಆಡ್ತಿರುವಂಥ ಮಗುಗೆ ಚಾಕ್ಲೇಟ್ ಕೊಡಿಸ್ತೀನಿ ಬಾ ಅಂತ ಕರ್ಕೊಂಡೋಗಿ ಆ ಬಿಹಾರಿ ಮೂಲದ ವ್ಯಕ್ತಿ ಆ ರೀತಿ ಕತ್ತಿಸ್ಕಿ ಕೊಲೆ ಮಾಡ್ತಾನೆ ಅಂದರೆ ನಮ್ಮ ರಾಜ್ಯದಲ್ಲಿರುವಂತಹ ವ್ಯವಸ್ಥೆ ಎಲ್ಲೋ ಒಂದು ಕಡೆ ಫೇಲ್ಯೂರ್ ಆಗ್ತಾ ಇದೆ. ಇದೇ ನಮಗೂ ಕೂಡ ಬೇಸರ ಆಗ್ತಾ ಇರೋದು. ಇವತ್ತು ಈ ಹಿಂದಿ ವಾಲಗಳು ತುಂಬ ಜನ ಬಿಡಾರ ಬಿಟ್ಬಿಟ್ಟಿದ್ದಾರೆ ಕರ್ನಾಟಕ ತುಂಬ. ನಾವೆಲ್ಲ ಬೆಂಗಳೂರು ಒಂದು ಭಾಗ ಅನ್ಕೊಂತೀವಿ, ಕರ್ನಾಟಕ ತುಂಬ ಬಿಡಾರ ಬಿಟ್ಟಿದ್ದಾರೆ. ಕರ್ನಾಟಕದಲ್ಲಿರುವಂಥ ಪ್ರತಿಯೊಬ್ಬರದು ಕೂಡ ಪೊಲೀಸ್ ವೆರಿಫಿಕೇಶನ್ ಇರಲೇಬೇಕು. ಒಂದು ರೈಲ್ವೆ ಸ್ಟೇಷನ್ಗೆ ಹೋಗ್ಲಿ, ಒಂದು ಬಸ್ ಸ್ಟ್ಯಾಂಡ್ಗೆ ಹೋಗ್ಲಿ, ಒಂದು ಬಸ್ ಹತ್ಲಿ, ಯಾವುದೇ ಒಂದು ಆಕ್ಟಿವಿಟೀಸ್ಗಳಲ್ಲಿ ಆತ ಪಾಲ್ಗೊಳ್ತಾನೆ ಅಂದರೆ, ಆ ವ್ಯಕ್ತಿದು ಒಂದು ಕೆಲಸಕ್ಕೆ ಹೋಗ್ತಾನೆ ಅಂದ್ರೂ ಕೂಡ ಒಂದು ಪೊಲೀಸ್ ವೆರಿಫಿಕೇಶನ್ ಇರಲೇಬೇಕು. ಆ ರೀತಿಯ ಒಂದು ವ್ಯವಸ್ಥೆ ನಮ್ಮ ಕರ್ನಾಟಕದಲ್ಲಿ ಸೃಷ್ಟಿ ಆಗಬೇಕು. ಯಾಕೆಂದ್ರೆ ಆ CCTV footage ಇದ್ದಿದ್ದಕ್ಕೆ ಅವನು ಯಾರು ಏನು ಅನ್ನೋದು ಗೊತ್ತಾಯ್ತು. ಇಲ್ಲ ಅಂದಿದ್ರೆ ಆ ಮಗುನ ಅವನು ಈ ರೀತಿ ಕೃತ್ಯ ನಡೆಸಿ ಸಾಯಿಸಿ ಅವನ ಹೊರ ರಾಜ್ಯಕ್ಕೆ ಹೋಗ್ಬಿಟ್ಟಿದ್ರೆ ಅವನ್ನ ಹಿಡಿಬೇಕು ಅಂದಿದ್ರೆ ಎಷ್ಟು ಕಷ್ಟ ಆಗಿರೋದು ಪೊಲೀಸ್ ಇಲಾಖೆಗೆ. ಮತ್ತೆ ಆ ತಾಯಿ ತಂದೆಯವರ ಆಕ್ರಂದನ. ನಿಜವಾಗ್ಲೂ ಹೆಣ್ಮಕ್ಳುಗಳಿಗೆ ಇವತ್ತಿನ ದಿನಗಳಲ್ಲಿ ಇಂಥ ಕಾಮುಕರುಗಳಿಂದ ರಕ್ಷಣೆ ಇಲ್ಲದೆ ಇರೋ ಅಂತ ರೀತಿಲಿ ಆಗ್ಬಿಟ್ಟಿದೆ. ಹಾಗಾಗಿ ಇಂಥ ಇನ್ಸ್ಪೆಕ್ಟರ್ಗಳು ಈ ರೀತಿಯ ಒಂದು ಡಿಸಿಷನ್ಗಳನ್ನ ತಗೊಳ್ಳೋ ಅಂತ, ಯಾಕೆಂದ್ರೆ ಕಣ್ಮುಂದೆ ಎವಿಡೆನ್ಸ್ ಇದೆ, ಖಂಡಿತ ಪಬ್ಲಿಕ್ ಕೊಡ್ಬೇಕಾಗಿತ್ತು ಇಂಥವ್ರನ್ನ. ಪಬ್ಲಿಕ್ ಕೊಟ್ಟಿದ್ದಿದ್ರೆ ಕಲ್ಲಲ್ಲಿ ಕಲ್ಲಲ್ಲಿ ಹೊಡೆದು ಹಿಟ್ಟಾಡ್ಸಿ ಅವನ್ನ ಸಾಯಿಸಿರೋರು. ಹಾಗಾಗಿ ಒಳ್ಳೆ ಕೆಲಸ ಮಾಡಿದ್ದೀರಾ ಮೇಡಮ್, ಖಂಡಿತ ನಮ್ಮಿಂದ ಅಂತೂ ನಿಜವಾಗ್ಲೂ ನಿಮ್ಗೆ ಅಷ್ಟೇ ಅಪ್ರಿಷಿಯೇಟ್ ಮಾಡಬೇಕು. ಯಾಕೆಂದರೆ ನಮ್ಮ ಇತ್ತೀಚಿನ ದಿನಗಳಲ್ಲಿ ನೋಡ್ದೋ, ಕಳ್ಳರು ಕಾಕರಿಗೆಲ್ಲ ಪೊಲೀಸ್ ಚಿನ್ನದ ಪದಕಗಳನ್ನ ಕೊಡ್ತಾ ಇದ್ದಾರೆ. ಅಟ್ಲೀಸ್ಟ್ ನಿಮ್ಮಂಥವ್ರಿಗಾದ್ರೂ ಕೊಡಬೇಕು. ಕೋಟಿಗಟ್ಟಲೆ ಲೂಟಿ ಹೊಡ್ಕೊಂಡು ಇನ್ಸ್ಪೆಕ್ಟರ್ ಸ್ಥಾನದಲ್ಲಿ ಕೂತ್ಕೊಂಡು ಹಣ ಮಾಡಿಕೊಂಡು ಇನ್ನೊಬ್ರು ಮನೆಗಳನ್ನ ಕಬ್ಜಾ ಮಾಡುವಂತಹ ಇಂಥ ಇನ್ಸ್ಪೆಕ್ಟರ್ಗಳ ನಡುವೆ ನಿಮ್ಮಂಥವ್ರು ಇರ್ತಿರಲ್ಲ, ಹಾಗಾಗಿ ಪೊಲೀಸ್ ಇಲಾಖೆಗೆ ಒಂದು ಹೆಮ್ಮೆ ಇದೆ ಮೇಡಮ್. ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಿದ್ದೀರಾ ಮೇಡಮ್, ನಮ್ಮ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದ. ಯಾಕೆಂದರೆ ನಿನ್ನೆ ಆ ದೃಶ್ಯ ಎಲ್ಲ ನೋಡಿ ಬೇಸರ ಆಗ್ತಾ ಇತ್ತು, ಈ ಬಚಾವ್ ಆಗ್ತಾರಲ್ಲ, ಯಾಕೆಂದರೆ ಇವ್ರನ್ನ ಕರ್ಕೊಂಡು ಹೋಗೋದು, ಅರೆಸ್ಟ್ ಮಾಡೋದು, ತಗೊಂಡೋಗಿ ಜೈಲಲ್ಲಿ ಕುಂಡ್ರಿಸೋದು, ಮೂರೊತ್ತು ಊಟ ಸಿಗ್ತದೆ, ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡಿರ್ತಾರೆ. ಆಮೇಲೆ ಯಾವನ್ನ ಹಿಡಿತಾರೆ, ಬೇಲ್ ಮಾಡಿಸ್ಕೊಂತಾರೆ, ಆಚೆ ಬರ್ತಾರೆ. ಪಾಪ ತಂದೆ ತಾಯಿದಿರು ಬಡವರು, ಈ ಕೋರ್ಟು ಕೇಸು ಅಂತ ಅಲ್ಕೊಂಡು ಅವ್ರ ವಿರುದ್ಧ ಅದು ಯಾವ ಕಾಲಕ್ಕೆ ಮುಗಿಯುತ್ತೋ ಏನೋ ಜಡ್ಜ್ಮೆಂಟು, ಅದರಲ್ಲೂ ಏನೋ ಸಾಕ್ಷಿ ಇಲ್ಲ ಅದು ಇದು ಅಂದ್ಕೊಂಡು ಅವ್ರ ಕಡೆ ಲಾಯರ್ಗಳು ಅವನ್ನ ಉಳಿಸ್ಕೊಳ್ಬೇಕು ನನ್ನ ಕ್ಲೈಂಟು ಅನ್ನೋ ರೀತಿಲಿ ನಿಂತ್ಕೊಂಡ್ರೆ ಅವ್ನು ಬಚಾವಾದ ಅಂದರೆ ಪಾಪ ಹೆಣ್ಮಗು ಜೀವನಕ್ಕೆ ಜೀವಕ್ಕೆ ಅರ್ಥನೇ ಇಲ್ಲದೆ ಇರೋ ಅಂಥ ರೀತಿಲಿ ಆಗ್ಬಿಡ್ತಿತ್ತು. ಹಂಗಾಗಿ ನಿಮ್ಮ ಡಿಸಿಷನ್ನು ಅಲ್ಟಿಮೇಟ್ ಮೇಡಮ್, ನಿಜವಾಗ್ಲೂ ಖುಷಿ ಆಯಿತು. ಹಾಗೆ ಹುಬ್ಬಳ್ಳಿ ಭಾಗದಲ್ಲಿರುವಂಥ ನಮ್ಮ ಶಶಿಕುಮಾರ್ ಸಾಹೇಬರು ಇಂಥ ಘಟನೆಗಳು ಆಗದೇ ಇರುವಂಥ ರೀತಿಯಲ್ಲಿ ಕಾಳಜಿ ವಹಿಸಿ ಸರ್. ಒಂದು ವೇಳೆ ಇಂಥ ಘಟನೆ ಅಪ್ಪಿತಪ್ಪಿ, ಯಾಕೆಂದ್ರೆ ನಿಮ್ಗೇನು ದಿವ್ಯ ದೃಷ್ಟಿ ಇರೋದಿಲ್ಲ, ನಡೀತು ಅಂದ್ರೆ ಎವಿಡೆನ್ಸ್ಗಳು ಸಿಕ್ತು ಅಂದ್ರೆ ಒಂದು ಪಬ್ಲಿಕ್ ಕೈಯಲ್ಲಿ ಕೊಡಿ, ಇಲ್ಲ ನಮ್ಮ ಅನ್ನಪೂರ್ಣೇಶ್ವರಿ ಮೇಡಮ್ ಅವ್ರು ಮಾಡಿದ್ರಲ್ಲ ಆ ಕೆಲಸನೇ ಮಾಡಬೇಕು. ಖಂಡಿತ ನಾಡಿನ ಜನತೆ ಪೊಲೀಸ್ ಇಲಾಖೆ ಪರ ನಿಂತ್ಕೊಳ್ಳುತ್ತೆ. ನಿಜವಾಗ್ಲೂ ಖುಷಿ ಆಯಿತು, ಒಳ್ಳೆ ಕೆಲಸ ಮಾಡಿದ್ದೀರಾ ಮೇಡಮ್. ಆದರೆ ಆ ಮಗು ಆತ್ಮಕ್ಕೆ ಶಾಂತಿ ಅಷ್ಟೇ ಮಾತ್ರ ನಾವು ಕೋರಕ್ಕೆ ಸಾಧ್ಯ. ಇಂಥ ಪಾಪಿ ನನ್ನ ಮಕ್ಕಳಿಗೆ ಈ ಕೆಲಸ ನೀವು ಮಾಡಿದ್ದು ತುಂಬ ಒಳ್ಳೇದೇ. ಬಿಡ್ಬೇಕು, ಊರು ಬಿಡ್ಬೇಕು. ಫಸ್ಟ್ ಆಫ್ ಆಲ್ ಈ ಹಿಂದಿ ವಾಲಗಳು ಊರು ಬಿಡ್ಬೇಕು, ನಮ್ಮ ಕರ್ನಾಟಕ ಬಿಟ್ಟು ತೊಲಗಬೇಕು. ಇವ್ರುಗಳಿಗೆ ಎಲ್ರಿಗೂ ಕೂಡ ಪೊಲೀಸ್ ವೆರಿಫಿಕೇಶನ್ ಕಡ್ಡಾಯ ಮಾಡಬೇಕು. ಪೊಲೀಸ್ ವೆರಿಫಿಕೇಶನ್ ಇಲ್ಲ ಅಂದರೆ ಅವ್ರನ್ನ ನಮ್ಮ ಕರ್ನಾಟಕದಲ್ಲಿ ಇರೋದಕ್ಕೆ ಬಿಡಬಾರ್ದು. ಆ ರೀತಿಯ ಒಂದು ವ್ಯವಸ್ಥೆ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಆಗಬೇಕು ಅಂತ ನಾವು ಕೂಡ ಕೇಳ್ಕೊಂತೀವಿ.